ಪದ್ಮಾವತಿ ಅಲಮೇಲು ಮಂಗಮ್ಮ.
ದೇವರ ಕಲ್ಯಾಣೋತ್ಸವ ಮಾಡಿಸ್ತಾರೆ. ಇಮ್ಮಡಿಹಳ್ಳಿಲಿ ಕಲ್ಯಾಣೋತ್ಸವ ಮಾಡಿಸ್ತಾರೆ. ದೊಡ್ಡ ತಿರುಪತಿಲಿ ಕಲ್ಯಾಣೋತ್ಸವ ಮಾಡಿಸ್ತಾರೆ. ಎಲ್ಲ ಕಡೆ ಕಲ್ಯಾಣೋತ್ಸವ ಮಾಡಿಸ್ತಾರೆ.
ಹಾಯ್ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಎಲ್ಲ ಸ್ವಾಮಿ ವೆಂಕಟೇಶ್ವರ ಸ್ವಾಮಿನೇ. ಎಲ್ಲ ಇದರಲ್ಲಿ ಕಾಲದಲ್ಲಿ ಒಂದೊಂದು ಅವತಾರ. ಹಾಗೂ ಸ್ವಾಮಿ ನಾಗದೇವತೆ ಮೇಲೆ ಬಂದಿದ್ದಾರೆ ಇಬ್ಬರು ಗಂಡ ಹೆಂಡತಿ. ವೆಂಕಟೇಶ್ವರ ಸ್ವಾಮಿ, ಅಲಮೇಲು ಮಂಗಮ್ಮ, ಲಕ್ಷ್ಮೀ ದೇವಿ. ಅದ್ರ ಮೇಲೆ ಬಂದಿದ್ದಾರೆ ನಮ್ಮ ವೆಂಕಟೇಶ್ವರ ಸ್ವಾಮಿ, ನರಸಿಂಹಸ್ವಾಮಿ ಯಪ್ಪ ವಾಹನ. ಅದ್ರ ಮೇಲೆ ಬಂದಿದ್ದಾರೆ ನಮ್ಮ ವೆಂಕಟೇಶ್ವರ ಸ್ವಾಮಿ. ಗರುಡ ಸ್ವಾಮಿ ಮೇಲೆ ಬಂದಿದ್ದಾರೆ ನಮ್ಮ ವೆಂಕಟೇಶ್ವರ ಸ್ವಾಮಿ. ಗರುಡ ಸ್ವಾಮಿಯವರು ವಾಹನ. ಮತ್ತು ಬಳ್ಳಿ ಮೇಲೆ ಬಂದಿದ್ದಾರೆ ನಮ್ಮ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ. ಇಲ್ಲಿ ಕಲ್ಯಾಣ ಮಾಡ್ಕೊಂತಾರಲ್ಲ, ಆ ಅವತಾರ ಪುರುಷ ನಮ್ಮ ಸ್ವಾಮಿ. ಮತ್ತು ಚಿಂಕು ಶಂಕು ಮಾತ್ರ ಹಿಡ್ಕೊ ಬಂದಿದ್ದಾರೆ ಮೂರ್ತಿ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ.
ಚಕ್ರಧಾರಿಯಾಗಿ ಬಂದಿದ್ದಾರೆ ನಮ್ಮ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ. ಇಲ್ಲಿ ಚಕ್ರ ಹಿಡ್ಕೊ ಬಂದಿದ್ದಾರೆ.
ವರ್ಷಕ್ಕೂ ಮದುವೆ ಗಂಡಾಗಿ ಬರ್ತಾನೆ ನನ್ನ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ. ಇಲ್ಲಿನೂ ಕಲ್ಯಾಣೋತ್ಸವ ಮಾಡೋ ಇದರಲ್ಲಿ ಕೂತಿದ್ದಾರೆ. ಕಲ್ಯಾಣೋತ್ಸವ ಮಾಡ್ತಾರಲ್ವ, ಆ ಸ್ಥಳದಲ್ಲಿ ಕೂತಿದ್ದಾರೆ ನೋಡಿ ಫ್ರೆಂಡ್. ಕಲ್ಯಾಣೋತ್ಸವ ಈ ಸ್ವಾಮಿಗೆ ವರ್ಷದಿಂದ ವರ್ಷಕ್ಕೂ ಮಾಡ್ತಾರೆ, ದೊಡ್ಡ ವರ್ಷದಿಂದ ವರ್ಷಕ್ಕೂ ಮಾಡ್ತಾರೆ ನನ್ನ ಸ್ವಾಮಿಗೆ ಕಲ್ಯಾಣೋತ್ಸವ ಅನ್ನೋದು. ಮಾಡಿದ್ರೆ ಕಲ್ಯಾಣೋತ್ಸವ ವರ್ಷದಿಂದ ವರ್ಷಕ್ಕೂ ಮಾಡಿಸ್ತಾ ಇದ್ದರೆ ದೊಡ್ಡೋರಿಂದ ಮೂರ್ತಾರೆ, ಕೆಳಗಿಂದ ಮತ್ತೆ ಚಿಕ್ಕೋರು ಹುಟ್ಟುತ್ತಾರಲ್ಲ ಅಲ್ಲಿಂದ ಮೂರು ತಲಾಂತರ, ದೊಡ್ಡೋರಿಂದ ಮೂರು ತಲಾಂತರ ಎಲ್ಲ ಒಳ್ಳೆಯದಾಗತ್ತಂತೆ ಫ್ರೆಂಡ್. ನೋಡಿ, ಚಿಕ್ಕದಲ್ಲಿ ಅಮ್ಮ ಗಂಗಮ್ಮ, ಈ ಅಮ್ಮ ಮ ಈ ಅಪ್ಪ ಇದಾಕಿ ಹೋಗಿದ್ದಾರೆ ಇಲ್ಲಿ ಶಿವ, ಈ ಅಮ್ಮ ಪಾರ್ವತಿ, ಈ ಅಮ್ಮ ಗಂಗಮ್ಮ. ನನ್ನ ಸ್ವಾಮಿ ನೋಡಿ ಇಲ್ಲಿ ಅರಿಶಿನ ದಾರಿಯಾಗಿ ಬಂದಿದ್ದಾರೆ, ಅರಿಶಿನ ಬಟ್ಟೆಯಲ್ಲಿ. ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಆವಾಗೆ ನಮ್ಮ ತಾತ ನಮ್ಮ ಅಜ್ಜಿ ಮತ್ತು ಅವ್ರು ಇರ್ತಾರಲ್ಲ, ಅವ್ರ ತಲೆ ಮೂರು ತಲೆ ಅಂತಾರೆ. ಮತ್ತು ಇವಾಗ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವ್ರು ಹುಟ್ಟುತ್ತಾರಲ್ವ, ಅವರು ಮೂರು ಥರ ಅಂತಾರೆ.
ತುಂಬ ಒಳ್ಳೆಯದು ಫ್ರೆಂಡ್. ಅದಕ್ಕೆ ಎಲ್ಲ ದೊಡ್ಡ ತಿರುಪತಿಯಲ್ಲಿ ಮತ್ತು ಬೆಂಗಳೂರಲ್ಲಿ ಒಂದು ಹತ್ರ ದೇವಸ್ಥಾನ ವೆಂಕಟೇಶ್ವರ ಸ್ವಾಮಿದಿದೆ. ಅಲ್ಲಿ ದೇವಸ್ಥಾನ ಇದ್ದಾವೋ ಅಲ್ಲಿ ಚಿಕ್ಕ ಚಿಕ್ಕದಾಗೆ ಅಂತಲೇ ಅಲ್ಲ, ಎಲ್ಲ ಪ್ರತಿಯೊಬ್ಬರು ಮಾಡಿಸ್ತಾರೆ ಕಲ್ಯಾಣೋತ್ಸವ. ನಮ್ಮೂರಲ್ಲಿ ಮಾಡಿಸ್ತಾರೆ ವರ್ಷಕ್ಕೆ ಮೂರು ಸರ್ತಿ ಕಲ್ಯಾಣೋತ್ಸವ. ವೆಂಕಟೇಶ್ವರ ಸ್ವಾಮಿ ಇಲ್ಲಿ ಕೃಷ್ಣಯ್ಯ ಆಗಿದ್ದಾನೆ, ಇಬ್ಬರು ಹೆಂಡ್ತೀರು ಮುದ್ದಿನ ಕೃಷ್ಣಯ್ಯ ಆಗಿದ್ದಾನೆ ನೋಡಿ ಫ್ರೆಂಡ್. ಸ್ವಾಮಿ ಕಲ್ಯಾಣೋತ್ಸವ ಮಾಡಿಸಿದ್ರೆ ಎಲ್ಲ ಹೊರ್ಟೋಗುತ್ತೆ ಫ್ರೆಂಡ್. ನಿಮ್ಮ ಮಕ್ಳಿಗಾಗಲಿ ಅಷ್ಟೇ, ಏನು ಕಷ್ಟ ಇದ್ದೇನೋ ಕಲ್ಯಾಣೋತ್ಸವ ಮಾಡಿಸಿ ಫ್ರೆಂಡ್. ಇಲ್ಲಿನೂ ಬಂದಿದ್ದಾರೆ, ಇದೇನು ಅವತಾರ ಅಂತೇಳಿ ಫ್ರೆಂಡ್ ನೀವು. ನಾನು ಎಷ್ಟೊತ್ತು ಹೇಳಿದ್ನಲ್ವ, ಏನು ಚೆನ್ನಾಗಿ ಕೂತಿದ್ದಾರೆ ನೋಡಿ ಅಮ್ಮನವರು ಇವರು. ಇಲ್ಲಿ ಸಿಂಗಲ್ ಆಗಿ ಬಂದಿದ್ದಾರೆ, ಎಲ್ಲ ಸಮೇತ ಬಂದಿದ್ದಾರೆ ಫ್ರೆಂಡ್. ನನ್ನ ಸ್ವಾಮಿ ಇಲ್ಲಿ ನೋಡಿ, ಭೂದೇವಿ ಶ್ರೀದೇವಿ ಇವರಿಬ್ಬರು. ನನ್ನ ಸ್ವಾಮಿ ವೆಂಕಟೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನೋಡಿ ಲಕ್ಷ್ಮಮ್ಮ ಲಾಸ್ಟಲ್ಲಿ ಕಾಸು ದಣ ದಣ ಅಂತ ಒಯ್ತಾ ಇದ್ದಾರೆ. ಬೇಗ ಬೇಗ ತುಂಬ್ಕೊಳ್ಳಿ ಬ್ಯಾಗು.